ಮಾನ್ಯ ಸಭಾಪತಿಯವರೇ, ಅದು ಹಿಂದೆ ಹದಿನೈದು ಹದಿನಾರನೇ ಸಾಲಿನಲ್ಲಿ ಘೋಷಣೆ ಆಗಿದ್ರು ಕ್ರಮಬದ್ಧವಾಗಿ ಏನೂ ತಯಾರಿ ಮಾಡಿಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ಡೈರೆಕ್ಷನ್ ಕೊಟ್ಟಿದ್ದೇವೆ. ಇಪ್ಪತ್ನಾಲ್ಕನೇ ತಾರೀಕು ಸೆಪ್ಟೆಂಬರ್ ತಿಂಗಳಲ್ಲಿ ಬೋರ್ಡಲ್ಲಿ ಯುನಾನಿಮಸ್ ರೆಸಲ್ಯೂಷನ್ ಮಾಡಿ ಕೊಟ್ಟಿದ್ದಾರೆ.
Okay.
ಆ ಪ್ರಸ್ತಾವನೆ ಆ, ಅಕ್ಟೋಬರ್ ಹನ್ನೆರಡಕ್ಕೆ ನಮ್ಮ ಕೆ ಎಮ್ ಎಫ್ಗೆ ಬಂದಿದೆ. ಸರ್ಕಾರ ಇದನ್ನ ಆಕ್ಟಿವ್ ಆಗಿ ನಾವು ಪರ್ಸ್ಯೂ ಮಾಡ್ತಾ ಇದ್ದೇವೆ, ವಿ- ಇದನ್ನ ಮುಂದುವರಿಸ್ತೇವೆ. ನಾವು ಸಭಾ
Okay. H K Suresh.
ಕೂಡಲೇ ಮಾಡ್ಬೇಕಂತ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ.
H K Suresh.
ಸಚಿವರಿಗೆ
ಮಾನ್ಯ ಅಧ್ಯಕ್ಷರೇ, ಅವರು ಸ್ಪೆಸಿಫಿಕ್ ಆಗಿ ಈಗ ಎಂಬತ್ತೆರಡು ಆ, ಅರ್ಜಿಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಕೇಳಿದ್ದಾರೆ. ಎರಡು ಕೊಡ್ಲಿಕ್ಕೆ ಬರೋದಿಲ್ಲ, ಇನ್ನು ಎಂಬತ್ತನ್ನ ಕೊಡ್ಬೋದು ಅಂತ ಹೇಳಿದ್ದೇವೆ. ನಾನು ಅವರಿಗೆ ತಹಶೀಲ್ದಾರ್ಗೆ ಇವತ್ತೇ ಸೂಚನೆ ಕೊಡ್ತೇನೆ, ಮ್ಯಾಕ್ಸಿಮಮ್ ಇನ್ನು ಒಂದು ತಿಂಗಳೊಳಗಡೆ ಈ ಎಂಬತ್ತು ಕೂಡ ವಿಲೆ ಆಗಬೇಕು ಅಂತ. ಆ, ಆ, ಅದೇ ರೀತಿಯಾಗಿ ಬೇರೆ ಗ್ರಾಮಗಳದ್ದು ಕೂಡ ಇದ್ದರೆ ಅವುಗಳನ್ನು ನೀವು ನಿರ್ದಿಷ್ಟವಾಗಿ ಹೇಳಿದ್ರೆ ನಾನು ನಿರ್ದಿಷ್ಟವಾಗಿ ಉತ್ತರ ಕೊಡ್ಬೋದು. ಈಗ ಡೀಮ್ಡ್ ಫಾರೆಸ್ಟು ನನ್ನ ಕೈಯಲ್ಲಿ ಇಲ್ಲ, ಅದು Supreme Court nineteen ninety six Supreme Court ruling ಆಧಾರದ ಮೇಲೆ ನಾನು ಇಲ್ಲಿ ಏನು ಹೇಳಿದ್ರು ನಡೆಯೋದಿಲ್ಲ, ನೀವು ಹೇಳಿದ್ರು ನಡೆಯೋದಿಲ್ಲ, ಗೌರವಯುತವಾಗಿ ಹೇಳ್ತೇನೆ, ಸಭಾಧ್ಯಕ್ಷರು ಹೇಳಿದ್ರು ನಡೆಯೋದಿಲ್ಲ. ನೈನ್ಟೀನ್ ನೈಂಟಿ ಸಿಕ್ಸ್ ಕಾನೂನನ್ನು ನಾವು ಯಾರೂ ಉಲ್ಲಂಘನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೇನೆ ಈಗ ಎಚ್ ಆರ್ ಪಿ ಸಿಗೆ ರಿಸರ್ವ್ ಆಗಿತ್ತು ಅಂತ ಹೇಳಿದ್ರೆ ಬಹುಶಃ ಅದರಲ್ಲೂ ನಾವು ಕೊಡ್ಲಿಕ್ಕೆ ಬರೋದಿಲ್ಲ. ನೋಡೋಣ, ಅದನ್ನೇನಾದರೂ ವಾಪಸ್ ಸರ್ಕಾರಕ್ಕೆ ಬರ್ಕೊಂಡು ಆಮೇಲೆ ಏನಾದರೂ ಮಾಡ್ಲಿಕ್ಕಾಗುತ್ತಾ ನಾನು ಚೆಕ್ ಮಾಡ್ತೇನೆ. ಕೇಸ್ ಬೈ ಕೇಸ್ ಕೊಟ್ಟರೆ ನಾನು ಸ್ಪೆಸಿಫಿಕ್ ಆಗಿ ಉತ್ತರನೂ ಕೊಡ್ಬೋದು, ಆ್ಯಕ್ಷನ್ನು ತಗೊಳ್ಬೋದು. ಜನರಲ್ ಆಗಿ ವಿತೌಟ್ ನೋಯಿಂಗ್ the subject ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ನಾನು ಏನಾದರೂ ಹೇಳಿದ್ರೆ ತಪ್ಪು, ಸುಮ್ಮನೆ ತಪ್ಪು ಸು- ಭರವಸೆ ಕೊಟ್ಟಂಗೆ ಆಗತ್ತೆ. ಅದನ್ನ ಮಾಡ್ಲಿಕ್ಕೆ ನನಗೂ ಇಷ್ಟ ಇಲ್ಲ. ಸೊ ಈಗ ನೀವು ಸ್ಪೆಸಿಫಿಕ್ ಕೇಳಿದಿರಿ, ಎಂಬತ್ತೆರಡು ಎಂಬತ್ತೆರಡರಲ್ಲಿ ಎಂಬತ್ತು ಮಾಡ್ಬೋದು ಅಂತ ಹೇಳಿದ್ದೇನೆ, ಅದನ್ನ ಮಾಡಿಸು ಮಾಡಿಸ್ತೇನೆ ನಾನು. ಉಳಿದಿದ್ದು ಯಾವುದಾದ್ರೂ ಸ್ಪೆಸಿಫಿಕ್ ಇದ್ರೆ ಹೇಳಿ, ಆ, ನಾವು ಡೆವಲಪ್ಮೆಂಟ್ ಇಶ್ಯೂನಲ್ಲಿ ನಿಮ್ಮ ಜೊತೆಗೆ ನಾವಿದ್ದೇವೆ, ಅಷ್ಟು ನಾನು ಹೇಳಬಲ್ಲೆ.
ಸ್ಪೆಸಿಫಿಕ್ ಆಗಿ ಕೊಡ್ತೀರಿ ಅಧ್ಯಕ್ಷ.
Shri N
ಈ ರೀತಿ ಸಮಸ್ಯೆ ಇದೆ ಕ್ಷೇತ್ರದಲ್ಲಿ ಅಂತ ತಮ್ಮ ಗಮನಕ್ಕೆ ತಂದಿದ್ದು.
okay Shri N Srinivas.
ಮನೆ ಕಂದಾಯ ಸಚಿವರೇ, ದಯಮಾಡಿ ನಮ್ಮಲ್ಲಿ ಮುಳುಗಡೆ.